ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 47ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮಸೆದುದು ಮದನನ ಬಾಳ್ ಕೂರ್ಮಸ ಇಟ್ಟುದು ಕಾಮನಂಬು ಬಾಯಿಗೂಡಿದುದು ಆ ಕುಸುಮಾಸ್ತ್ರನ ಚಕ್ರಮಿದೆಂಬ ಎಸಕಮನಾಳ್ದತ್ತು ಪಸದನಂ ದ್ರೌಪದಿಯ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮಸೆದುದು ಮದನನ ಬಾಳ್, ಕೂರ್ಮಸ ಇಟ್ಟುದು ಕಾಮನ ಅಂಬು, ಬಾಯಿಗೂಡಿದುದು ಕುಸುಮಾಸ್ತ್ರನ ಚಕ್ರಂ ಇದೆಂಬ ಎಸಕಮಂ ಆಳ್ದತ್ತು ಪಸದನಂ ದ್ರೌಪದಿಯ. ಅಂದರೆ ಈಗ ಈ ಕೊಜ್ಜೆಯರು ಮತ್ತು ಪುರಂದ್ರಿಯರು ದ್ರೌಪದಿಯನ್ನು ಅಂದರೆ ಮದುಮಗಳನ್ನು ಅಲಂಕಾರ ಮಾಡಿದರು. ಆ ಅಲಂಕಾರ ಹೇಗಿತ್ತು, ಅಲಂಕಾರ ಮಾಡಿದ ಮೇಲೆ ದ್ರೌಪದಿ ಹೇಗೆ ಕಂಡಳು ಎನ್ನುವುದರ ವಿವರಣೆ ಇದು. ಇದು ಕೂಡ ಒಂದು ರೀತಿಯಲ್ಲಿ ವಕ್ರೋಕ್ತಿಯಾಗಿದೆ. ಅದರ ಒಟ್ಟು ಅರ್ಥವನ್ನು ಈಗ ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಮಸೆದುದು ಮದನನ ಬಾಳ್, ಮದನನ ಖಡ್ಗ ಬಾಳ್ ಅಂದರೆ ಕೈಯಲ್ಲಿ ಮದನ ಖಡ್ಗ ಧರಿಸಿದರೆ ನಿಜವಾಗಲೂ ಕೂಡ ಮನ್ಮಥ ಖಡ್ಗವನ್ನು ಧರಿಸುವುದಿಲ್ಲ. ಯಾಕಂತಂದರೆ ಆತ ಹೂಬಾಣವನ್ನು, ಚಾಪ ಮತ್ತು ಶರಗಳನ್ನು ಹೊಂದಿರುವವನು. ಆದರೆ ಒಂದು ವೇಳೆ ಮನ್ಮಥನ ಕೈಯಲ್ಲಿ ಖಡ್ಗ ಸಿಕ್ಕಿದರೆ ಏನಾಗ್ಬೋದು? ಮಸೆದುದು ಮದನನ ಬಾಳ್, ಮನ್ಮಥನ ಖಡ್ಗ ಹರಿತವಾಯಿತು. ಕೂರ್ಮಸ ಇಟ್ಟುದು ಕಾಮನಾಂಬು, ಮನ್ಮಥನ ಬಾಣ ಹರಿತವಾಗಿ ಸಾಣೆ ಹಿಡಿದಂತೆ ಆಯಿತು. ಬಾಯಿಗೂಡಿದುದು ಕುಸುಮಾಸ್ತ್ರನ ಚಕ್ರ, ಮನ್ಮಥನ ಚಕ್ರ ಅದು ಬಾಯಿ, ಅದಕ್ಕೆ ಬಾಯಿ ಬಹಳ ಹರಿತವಾಯಿತು. ಬಾಯಿ ಕೂಡಿದುದು, ಬಾಯಿ ಕೂಡಿದುದು, ಅದರ ಬಾಯಿ ಹರಿತವಾಯಿತು ಎಂಬ ಎಸಕಂ ಆಳ್ದತ್ತು ಎನ್ನುವ ರೀತಿಯಲ್ಲಿ, ಎಸಕ ಅಂದರೆ ಸೊಗಸು, ಆಳ್ದತ್ತು ಪಸದನಂ ದ್ರೌಪದಿಯ ಎನ್ನುವ ರೀತಿಯಲ್ಲಿ ದ್ರೌಪದಿಯ ಅಲಂಕಾರ ಸೊಗಸಾಗಿ ಕಂಡಿತ್ತು. ಅಂದರೆ ಈ ಎಲ್ಲ ಅಲಂಕಾರ ಮಾಡಿದ ಮೇಲೆ ದ್ರೌಪದಿ ಸಾಕ್ಷಾತ್ ಮನ್ಮಥನು ಒರೆಯಿಂದ ಕಳಚಿದ ಖಡ್ಗದ ಹಾಗೆ ಥಳಥಳನೆ ಹೊಳೆಯುತ್ತಾ ಇದ್ದಳು ಎನ್ನುವುದು ಇದರ ಒಟ್ಟು ಅರ್ಥ.